ಏ ಕೇಳಿ, ಏ ಸುಮ್ಮನೆ ನೀನು ಫ್ಯೂಚರ್ ಕಡೆ ಅವ್ರು ಕೇಳ್ಕೊಳ್ತೀನಿ ಇಲ್ಲಿ ಓನ್ಲಿ. ಏ ಏ ಸುಮ್ಮನೆ ಸುಸ್ವಾಮಿ, ಇದು ಏ ಏ ಗೆಳೆಯ, ಏ ಇದು ಆದ್ಮೇಲೆ ಇದು ಆದ್ಮೇಲೆ ಇದು ಏ ಏ ಸುಮ್ಮನೆ ಸುಮ್ಮನೆ ಅದು ಸದಾಶಿವ ಆಯೋಗನವರು ಮುಕ್ತಾಯ ಮಾಡಿದ್ರು, ಕ್ಲೋಸ್ ಅಂತ. ಆಮೇಲೆ ಏನ್ ಮಾಡಿದ್ರು ಅವರು, ಮೇಲಿಂದ ಫೋನ್ ಮಾಡ್ಕೊಂಡ್ರು ಬಿ ಜೆ ಪಿಯವ್ರಿಗೆ, ಹಂಚ್ಬಿಡಿ ಮೀಸಲಾತಿನ, ಒಳಪಂಗಡಗಳಿಗೆ ಇಷ್ಟವಿಲ್ಲ ಅವ್ರಿಗೆ. ಅದಕ್ಕೆ ನಾಲ್ಕು ಗುಂಪು ಮಾಡಿದ್ರು. ಒಂದನೇ ಗುಂಪು ಮಾದಿಗ ಸಮಾಜ ಮತ್ತು ಅಲ್ಲಿ ಬರ್ತಕ್ಕಂಥ ಇಪ್ಪತ್ತಾರು ಇತರ ಜಾತಿಗಳಿಗೆ ಆರು ಪರ್ಸೆಂಟು, ರೈಟು ಮತ್ತು ಇದ್ರ ಬರೋರಿಗೆ ಐದೂವರೆ ಪರ್ಸೆಂಟು, ಬೋವಿ ಲಮಾಣಿ ಅವ್ರಿಗೆ ನಾಲ್ಕು ಪರ್ಸೆಂಟು, ಇತರರಿಗೆ ಒಂದು ಪರ್ಸೆಂಟು ಅಂತ ಹಂಚಿಕೆ ಮಾಡಿದ್ರು. ಅವರು ಕ್ಲೋಸ್ ಮಾಡೋದ್ನ ಸದಾಶಿವ ಆಯೋಗನ ಕ್ಲೋಸ್ ಮಾಡಿಬಿಟ್ರು. ಸುಮ್ಮನೆ ಅದ್ರ ಅಂಕಿ ತನಕ ತಗೊಂಡು ಹಿಂಗಿಟ್ಬಿಟ್ರು. ಇದು ಏನಕ್ಕಿಟ್ರು? ಇವರೆಲ್ಲ ಇವರೇ ಎತ್ತು ಕಟ್ಟಿದವರು ಒಳಗೆ ಮಾಡೋಕ್ಕಲ್ಲ, ಎಲೆಕ್ಷನ್ ಬಂತಲ್ಲ, ಅದಕ್ಕೆ ಸದಾಶಿವ ಕ್ಲೋಸ್ ಮಾಡ್ಬಿಟ್ಟು ಈ ಅಂಕಿ ಅಂಶನ ಇಟ್ರು. ಇದಾಯ್ತಾ? ಇದು ಏನು ಆಗೋದಿಲ್ಲ ಸಂವಿಧಾನದಲ್ಲಿ, ಕಾನೂನಲ್ಲಿ ಮಾಡಕ್ ಬರಲ್ಲ. ಆಮೇಲೆ ಎಲೆಕ್ಷನ್ ಡಿಕ್ಲೇರ್ ಆಯ್ತು. ನಾವು ಚಿತ್ರದುರ್ಗದಲ್ಲಿ ಇಡೀ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಎಂಟು ಜನರಿಗೆ ಹೇಳಿದ್ವಿ. ಎಲ್ಲರೂ ಕೂತ್ಕೊಂಡು ಮಾತಾಡಿದ್ರು. ಯಾರ್ಯಾರು? ಎಡಗೈ, ಬಲಗೈ, ಬೋವಿ, ಲಮಾಣಿ, ಅಲೆಮಾರಿಗಳು ಎಷ್ಟು ಜನ ಇದ್ರೆ ಎಲ್ಲರೂ ಮೀಟಿಂಗ್ ಮಾಡಿ ಲೀಡರ್ಗಳೆಲ್ಲ ಎಲ್ಲ ಒಪ್ಕೋಬೇಕಲ್ಲಪ್ಪ. ನೂರೊಂದು ಜಾತಿ ಮೀಸಲಾತಿ ಎಲ್ಲ ಮಾಡಿ ಅವರೆಲ್ಲ ಒಪ್ಪಿಸಿ, ನೋಡಪ್ಪ ನಾವು ಪ್ರಾಮಿಸ್ ಮಾಡಬೇಕು ಎಲೆಕ್ಷನ್ನಲ್ಲಿ, ಜನನ ದಾರಿ ತಪ್ಪಿಸ್ತಾ ಇದ್ದಾರೆ ಅಧಿಕಾರಕ್ಕೋಸ್ಕರ. ಅವನಿಗೆ ಯಾಕೆ ನಾನು ಕೇಳಿದ್ದೀನಿ, ಈ ತರ ಈ ತರ ಅಪಪ್ರಚಾರ ಮಾಡಿ ಹಾರಾಟ ಮಾಡೋರ್ನ ಬಹಳ ಜನ ನೋಡಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಎಚ್ ಸಿ ಮಹದೇವಪ್ಪನವರು ಒಳ ಮೀಸಲಾತಿ ಪರವಾಗಿದ್ದೀವಿ, ದತ್ತಾಂಶ ಒದಗಿ ವರದಿ ಬಂದ ತಕ್ಷಣ ಜಾರಿ ಮಾಡ್ತಾರೆ. ಇವರೆಲ್ಲ ಆಟಗಳಿಗೆ ಗೊತ್ತಾಗಬೇಡಿ, ಆಯ್ತೇನ್ರಿ? Okay.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.